ನಮ್ಮ ಶ್ರೀಮಠದಿಂದ ಬೆಳಗ್ಗೆನೆ ನಾವು ಕೆಲವಾರು ಆಶ್ರಮಗಳು ಮತ್ತು ಕೆಲವಾರು ಆಸ್ಪತ್ರೆಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಹಾಗೆ ಶಾಲಾ ಮಕ್ಕಳಿಗೆ ಪುಸ್ತಕವನ್ನು ವಿತರಣೆ ಮಾಡೋದು, ವೃದ್ಧಾಶ್ರಮಗಳಿಗೆ ತೆರಳಿದ್ದಾರೆ, ರಕ್ತದಾನವನ್ನು ಮಾಡಿದ್ದಾರೆ. ಹಾಗೆ ಇವತ್ತು ವಿಶೇಷವಾಗಿ ನಮ್ಮ ಸಾಮಾಜಿಕ ಪರಿವರ್ತನಾ ಚಳುವಳಿಯಲ್ಲಿ ಬಂದಿರತಕ್ಕಂಥ ಬುದ್ಧ ಬಸವ ಅಂಬೇಡ್ಕರ್ ಅವರ ಅಭಿಮಾನಿಗಳು ಬೀದರಿಂದ ಚಾಮರಾಜನಗರವರೆಗೂ ವಿಶೇಷವಾದಂಥ ಹಲವಾರು ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದಾರೆ. ಇಡೀ ಎಸ್ ಸಿ ಎಸ್ ಟಿ ನೌಕರರ ಸಂಘ ಮತ್ತು ಎಲ್ಲ ಇಲಾಖೆಯ ನೌಕರರು ಮತ್ತು ಪೊಲೀಸ್ ಇಲಾಖೆ ಮತ್ತು ನಮ್ಮ ಗಾಂಧಿನಗರದ ಸಮಸ್ತ ಎಲ್ಲ ಸಂಘಟನೆ ಮುಖ್ಯಸ್ಥರು ವಿಶೇಷವಾಗಿ ಈ ಒಂದು ಮಠದ ಕಾಳಜಿ ಇಟ್ಟುಕೊಂಡು ನಲವತ್ತೊಂಬತ್ತನೇ ಹುಟ್ಟುಹಬ್ಬದಲ್ಲಿ ಅಸ್ಪೃಶ್ಯರಿಗೆ ಅಧಿಕಾರ ಸಿಗಬೇಕು, ಈ ಸಮುದಾಯ ಆಳುವ ಸಮುದಾಯ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಈ ಸಮುದಾಯವನ್ನು ಜಾಗೃತಿ ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಸಂಕಲ್ಪ ಮಾಡಿ ನಮ್ಮೆಲ್ಲ ಸಮುದಾಯದವರು ರಾಮನಗರ, ಮದ್ದೂರು ಮತ್ತು ಬೆಂಗಳೂರು ಎಲ್ಲ ಕಡೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಹಾಗಾಗಿ ನಾನು ಶುಭ ಕೋರ್ತಾ ಇದ್ದೇನೆ. ಮುಂದಿನ ದಿನಮಾನಗಳಲ್ಲಿ ಶೋಷಿತರು ಈ ರಾಜ್ಯವನ್ನು ಆಳ್ತಕ್ಕಂಥ ಸ್ಥಿತಿಗೆ ಬರಲಿ ಅಂತಕ್ಕಂಥದ್ದು ಇವತ್ತಿನ ನನ್ನ ಸಂದೇಶ ಆಗಿರುತ್ತೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈಗ ನಮಗೆ ನಮ್ಮೆಲ್ಲ ಸಮುದಾಯ ಜಾಗೃತ ಆಗ್ತಾ ಇದೆ. ಎಲ್ಲ ಮಹಾಪುರುಷರ ಕನಸನ್ನು ನನಸು ಮಾಡಲಿಕ್ಕೆ ನಮ್ಮ ಸಮುದಾಯ ಎದ್ದು ನಿಲ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ಹೋರಾಟಗಳನ್ನ ನಾವು ಮಾಡಲೇಬೇಕಾಗುತ್ತೆ. ಯಾಕೆಂದ್ರೆ ಚಳುವಳಿ ನಿಂತು ನೀರಲ್ಲ, ಅದು ನಿರಂತರವಾಗಿರ್ತದೆ. ಹಾಗಾಗಿ ಚಳುವಳಿ ನಮ್ದು ಯಾವಾಗಲೂ ಜೀವಂತ ಇರ್ತದೆ, ಹೋರಾಟ ಯಾವಾಗಲೂ ನಿರಂತರವಾಗಿರ್ತದೆ. ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಎತ್ತಿಡಲಿಕ್ಕೆ ನಾವು ಯಾವಾಗಲೂ ಸಹ ನಿರಂತರ ಹೋರಾಟದಲ್ಲಿ ಇರ್ತೇವೆ. ಬಹಳಷ್ಟು ಟೀಕೆ ಟಿಪ್ಪಣಿಗಳು ಸಮಾಜದಲ್ಲಿ ಬರ್ತವೆ. ಎಲ್ಲಾ ಟೀಕೆ ಟಿಪ್ಪಣಿಗಳನ್ನು ಮೀರಿ ನಿಂತವರು ಬಾಬಾ ಸಾಹೇಬರು, ಭಗವಾನ್ ಬುದ್ಧರು, ಬಸವಣ್ಣವರು. ಹಾಗಾಗಿ ನಾವೆಲ್ಲಾ ಟೀಕೆ ಟಿಪ್ಪಣಿಗಳನ್ನ ಸಮಾನವಾಗಿ ತಗೋಬೇಕಾಗಿದೆ. ಹಾಗಾಗಿ ನಮ್ದು ಮಧ್ಯಮ ಮಾರ್ಗ, ಹಾಗಾಗಿ ಸಮಾನವಾಗಿ ಸ್ವೀಕರಿಸ್ತಾ ಇದ್ದೇವೆ ನಾವು. ಈಗ ಉರಿಲಿಂಗ ಪೆದ್ದಿ ಮಠ ಅನ್ನೋದು ಇದು ಆ ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಕಾಲದಿಂದ ಬಂದಂತ ಮಠ ಆಗಿರೋದ್ರಿಂದ ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಅಭಿವೃದ್ಧಿಯನ್ನು ಹೊಂದಿರತಕ್ಕಂತಹ ಹಲವಾರು ಮಠಗಳ ಸಾಲಿನಲ್ಲಿ ಇದು ಒಂದು ಮಠ ಆಗಿರುತ್ತೆ. ಇದು ಈ ಸಮುದಾಯದ ಒಂದು ಜೀವಂತ ಜೀವನಾಡಿದ್ದಂತ ಮಠ ಇದು. ಹಾಗಾಗಿ ಈ ಮಠ ಇನ್ನು ಮುಂದಿನ ದಿನಮಾನಗಳಲ್ಲಿ ಇಡೀ ರಾಜ್ಯಾದ್ಯಂತ ಈ ಸಮುದಾಯಕ್ಕೆ ಒಂದು ಶಿಖರವಾಗಿ ಬೆಳೆಯುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಾವು ಯಾವಾಗಲೂ ಸರ್ಕಾರದ ಅನುದಾನಕ್ಕೆ ಯಾವಾಗಲೂ ನಾವು ಕೇಳ್ಕೊಂಡಿರ್ಲಿಲ್ಲ. ಈ ವರ್ಷ ಸರ್ಕಾರದವರು ವಿಶೇಷವಾಗಿ ಗುರುತು ಮಾಡಿ ಯಾವುದು ಪ್ರಜಾಪ್ರಭುತ್ವದ ಮೌಲ್ಯವನ್ನು ಎತ್ತಿಡಿತಾ ಇದೆ, ಯಾವುದು ಜನರ ಪರವಾಗಿದೆ, ಯಾರು ಬಡವರ ಪರವಾಗಿದೆ ನೋಡಿ ಈ ಸರಿ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ.
ಈಗ ಇಲ್ಲಿ ನಮ್ಮಲ್ಲಿ I A S academy ಮತ್ತೆ ಸ್ನಾತಕೋತ್ತರ ಕೇಂದ್ರ, ಪಿ ಜಿ ಸೆಂಟರ್ಸು ಮತ್ತೆ ಪ್ಯಾರಾಮೆಡಿಕಲ್ಲು, ನರ್ಸಿಂಗ್ ಕಾಲೇಜುಗಳು ಮಾಡಬೇಕಾಗಿದೆ. ಆ ದೃಷ್ಟಿಯಿಂದ ಆ ಅನುದಾನವನ್ನು ಸದ್ಬಳಕೆ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ನಮಸ್ಕಾರ, ಜೈ ಭೀಮ್.